ಇಲ್ಲಿ ಸಂಗೀತಾ ಮತ್ತು ಕಾರ್ತಿಕ್ ನಡುವೆ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಜಗಳ ಆಡಿ ಇಲ್ಲಿ ಮಲ್ಕೊಂಡಿದ್ದಾರೆ. ಸಂಗೀತಾ ಕಣ್ಣೀರು ಹಾಕ್ಕೊಂಡು ಡ್ರೋನ್ ಪ್ರತಾಪ್ ಅವರು ಬಂದು ಸಮಾಧಾನ ಮಾಡ್ತಾಯಿದ್ದಾರೆ. ಏನಾಯ್ತಾದ್ರೂ ಹೇಳಿ ದಿ ಅಂತ ಅವರು ಕಾರ್ತಿಕ್ ಅವರು ಕೇಳಿದ್ರು ಏನೂ ಹೇಳ್ತಾ ಇಲ್ಲ. ಕಾರ್ತಿಕ್ ಅಣ್ಣ ಕೇಳಿದ್ರು ಏನೂ ಹೇಳ್ತಿಲ್ಲ, ದಿ ನೀವು ಹೇಳಿದ್ರು ಏನೂ ಹೇಳ್ತಿಲ್ಲ, ಏನಾಗಿದೆ ನಿಮ್ಮಿಬ್ಬರ ಮಧ್ಯೆ ಅಂತ ಕೇಳಿದಾಗ ಇಲ್ಲಿ ಬಂದು ಪ್ರತಾಪ್ ಅವರು ಕಾರ್ತಿಕ್ ಕೇಳ್ತಾರೆ, ಏನಾಯ್ತಣ್ಣ ಹೇಳಿ ಅಂತಂದಾಗ ಇವ್ರದ್ದಿಬ್ಬರ ಮಧ್ಯೆ ಅವಾಗಿಂದ ಜಗಳ ಆಗಿತ್ತು. ಬಟ್ ಮ್ಯೂಟ್ ಮಾಡಿದ್ದಾರೆ. ತುಂಬ ಜೋರಾಗಿ ಅವಾಗವಾಗ ಜಗಳ ನಡೀತಾ ಇತ್ತು. ಅದನ್ನು ಸೌಂಡ್ ಕೇಳಿನೇ ಪ್ರತಾಪ್ ಹೊರಗಿಂದ ಗಾರ್ಡನ್ ಏರಿಯಾದಲ್ಲಿದ್ದ ಅವನು ಓಡಿ ಬಂದು ಕೇಳ ಕೇಳಿದ್ರೆ ಇಬ್ಬರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕಾರ್ತಿಕ್ ಬೇಜಾರಾಗಿ ಇಲ್ಲಿಂದ ಎದ್ದು ಹೋಗ್ತಾನೆ. ಫಸ್ಟು ಸಮಾಧಾನ ಮಾಡೋಕೆ ನೋಡ್ತಾರೆ, ಮಾತಾಡ್ಸಿದ್ರು ಇನ್ನು ಇನ್ಯಾವತ್ತೂ ನಿಮ್ಮ ಜೊತೆ ಮಾತಾಡಲ್ಲ ಅಂತ ಇಲ್ಲಿ ಸಂಗೀತ ಫುಲ್ಲು ಕಿರ್ಚ್ಕೊಂಡು ಮಾತಾಡ್ತಾರೆ. ಆದರೆ ಪ್ರತಾಪ್ ಬಂದು ಕೇಳಿದ್ರು ಏನೂ ರೆಸ್ಪಾನ್ಸ್ ಇಲ್ಲ. ಇದು ಯಾಕೋ ದೊಡ್ಡ ದೊಡ್ಡ ಜಗಳನೇ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಾಪ್ ಏನೇ ಕೇಳಿದ್ರು ಹೇಳ್ತಾ ಇಲ್ಲ. ಸಂಗೀತ ಫುಲ್ ಅಳ್ಕೊಂಡು ಮಲಗಿದ್ದಾರೆ.